Hello friends, good evening, welcome back to my YouTube channel. ನೋಡ್ರಿ, ಭಾಳ ದಿನ ಆದಮೇಲೆ ವ್ಲಾಗ್ನ ಶುರು ಮಾಡ್ಕೊಂಡೀನಿ. ಆಫ್ಟರ್ ಲಾಂಗ್ ಟೈಮ್ ಅಂತ ಹೇಳ್ಬೋದು. ಒಂದು ವಾರ ಆಯ್ತು ಏನಾದರೂ ನಾನು ವಿಡಿಯೋ ಹಾಕೇ ಇಲ್ಲ, ಒಟ್ಟು ಸ್ವಲ್ಪ ಬ್ಯುಸಿ ಆಗಿಬಿಟ್ಟಿನಿ. ಸೊ ಹಂಗಾಗಿ. ಆ್ಯಂಡ್ ಇವತ್ತು ನಾ ಅದೀನಿ ಬಾಗಲಕೋಟೆ ಒಳಗೆ. ಲಾಸ್ಟ್ ವಿಡಿಯೋ ನಾನು ಶೇರ್ ಮಾಡ್ಕೊಂಡಿದ್ದು ನಮ್ಮ ಮಮ್ಮಿ ಮನೆಗೆ ಹೋಗಿದ್ವಲ್ಲ ಅದೇ. ಸೊ ಲಾಸ್ಟ್ ವಿಡಿಯೋ ನಮ್ಮ ಮಮ್ಮಿ ಮನೆ ತೋರಿಸಿದ್ದೆಲ್ಲ ನಿಮ್ಗೆ, ಕನ್ಸ್ಟ್ರಕ್ಷನ್ ನಡೆದಿದ್ದು. ಸೊ ಅದಾಗನ ಯಾವುದೂ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕಂದ್ರೆ ಬ್ಯುಸಿ ಆಗಿಬಿಟ್ಟಿನಿ. ಸೊ ಹಾಗಾಗಿ ಇವತ್ತು ನಾ ಅದೀನಿ ಬಾಗಲಕೋಟೆ ಒಳಗೆ ನೋಡ್ರಿ. Sudden ಆಗಿ ಊರಿಗೆ ಬಂದೆ, 2 ದಿನ ಆಯ್ತು ಬಂದು. ಒಬ್ರು ಅಂಟಿದು ಮನೆ ಓಪ್ನಿಂಗ್ ಇತ್ತು, ಹಾಗಾಗಿ ಅದನ್ನೂ ಆಯಿತು. ಇನ್ನೊಂದು ಕೆಲಸ ಐತ್ರಿ, ಒಂದು ಪ್ರೋಗ್ರಾಮ್ ಐತಿ. ಸೊ ಅದ್ರ ಸಲುವಾಗಿ ಅಂಥೇಳಿ ಬಂದೀನಿ. ಇವತ್ತಾದರೂ ವಿಡಿಯೋ ಕಂಟಿನ್ಯೂ ಮಾಡ್ಬೇಕಂತೇಳಿ ಸ್ಟಾರ್ಟ್ ಮಾಡಿದ್ರೆ ಆಯ್ತಂತ ಮಾಡತ್ತೀನಿ ನೋಡ್ರಿ. ಸ್ಕಿಪ್ ಮಾಡ್ಲಾರ್ದ ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಡಿ. ಎಲ್ಲರೂ ನೀವು ಭಾಳ ಮಿಸ್ ಮಾಡ್ಕೊಳಕತ್ತೀರಿ ವ್ಲಾಗ್ ಅಂತ ಅನ್ಕೋತೀನಿ. ಸೊ ನೋಡ್ರಿ, ಈಗ ನಮ್ಮ ಮಮ್ಮಿ ಮನ್ಯಾಗ ಅದೀನಿ ಈಗ. ಆ್ಯಂಡ್ ಈ ಮನೆ ಅಂತೂ ಈಗ ಚೇಂಜ್ ಮಾಡಕತ್ತೀವಿ. ಈ ಮನೆಗೆ ಬಂದು ನಿಮ್ಗೆ ಗೊತ್ತೈತಿ ಆಲ್ರೆಡಿ, ನಾವು ಒಂದು ಏನಂದ್ರು ಒಂದು 12 ವರ್ಷ ಎಲ್ಲ ಕೀರ್ತಿ ಇಲ್ಲಿ ಬಂದು ಎಷ್ಟು ವರ್ಷ ಆಯ್ತು? ಒಂದು 12 ವರ್ಷ ಆಯ್ತು ನೋಡ್ರಿ ಈ ಮನೆಗೆ ಬಂದು. ಸೊ ಭಾಳ ನೆನಪುಗಳದಾವ ಈ ಮನ್ಯಾಗ. ಈಗ ನಾಳೆ ಈ ಮನೆ ಚೇಂಜ್ ಮಾಡತ್ತಾರ. ನಾಳೆ ಅಂದ್ರೆ ಇನ್ನೊಂದು 3-4 ದಿವ್ಸ ಬಿಟ್ಟು. ಸೊ ನಾಳೆ ಹಾಲು ಉಕ್ಸೋದೈತಿ. ನಾಳೆ ವ್ಲಾಗ್ ಎಲ್ಲ ಶೇರ್ ಮಾಡ್ಕೋತೀನಿ ಅಂತ್ರಿ. ಇಲ್ಲಿರೋ ತನಕ ಒಂದು 2 ದಿನದ ವ್ಲಾಗ್ ಶೇರ್ ಮಾಡ್ಕೋತೀನಿ. Sudden ಆಗಿ ಬಂದೆ, ಹಾಗಾಗಿ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡತ್ತೀನಿ. ಈಗ ಬರ್ರಿ, ಈಗ ಸ್ವಲ್ಪ ಹೊರಗೆ ಹೊಂಟೀವಿ. ಎಲ್ಲಿ ಹೊಂಟೀನಿ ಏನು ಅಂತ ಕಂಟಿನ್ಯೂ ಆಗಿ ವಿಡಿಯೋ ಶೇರ್ ಮಾಡ್ಕೋತೀನಿ. ಸ್ಕಿಪ್ ಮಾಡಾರ್ದು ವಿಡಿಯೋ ನೋಡ್ರಿ. ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ. ಇಲ್ಲದ ನೋಡ್ರಿ ಬೇಬಿ ಬಾ, ಬೇಬಿನೂ ಬಂದಾಡ್ರಿ. ಒಂದೇನೋ ಕೆಲ್ಸಕ್ಕೆ ಹೊಂಟೀವಿ. ಸೊ ನಾಳೆ ಒಂದು ಪ್ರೋಗ್ರಾಮ್ ಐತ್ರಿ, ಹಾಗಾಗಿ ಎಲ್ಲರೂ ಬಂದಾರೆ ನೋಡ್ರಿ. ಬೇಬಿ ಬಂದಾಳ, ನಮ್ಮ ತಂಗಿ ಕೂತಾಳಲ್ಲಿ. ಸೊ ನಮ್ಮ ನಿಕ್ಕು ಅದಾನ ಒಳಗಡೆ, ನಮ್ಮ ದೊಡ್ಡಪ್ಪ ಬಂದಾರ, ಆಮೇಲೆ ನಮ್ಮ ಪೂರ್ಣಿಮಕ್ಕ ಅದಾಳ್ರಿ, ನಮ್ಮ ಪೂರ್ಣಿಮಕ್ಕನೂ ಬಂದಾಳ. ಸೊ ಎಲ್ಲರೂ ಬಹಳಷ್ಟು ಜನ ನಾಳೆ ಎಲ್ಲೋ ಒಂದು ಕಡೆ ಹೊಂಟೀವಿ. ಸೊ ವ್ಲಾಗ್ ಮಾಡ್ಕೋತೀನಿ ವಿಡಿಯೋ, ಬಟ್ ಈಗ ಹಾಕಂಗಿಲ್ಲ. ಸೊ ಮುಂದೆ ಯಾವಾಗಾದ್ರೂ ಒಂದಿನ ಹಾಕೋತೀನಿ. ಬರ್ರಿ ಈಗ ಹೋಗೋಣ ಅಂತ, ಟೈಮ್ ಭಾಳ ಆಗೈತಿ. ಸೊ ಮಾತೇ ಭಾಳ ಆಗ್ಬಿಡ್ತಾವ ನಾನು. ಬರ್ರಿ ಹೋಗೋಣ. ನಾಳೆ ಒಂದು ಕಡೆ ಹೋಗೋರದೀವಿ ಅಂದ್ವಲ್ಲ, ಸೊ ಅದಕ್ಕಂತ ಹೇಳಿ ಎಲ್ಲರೂ ಬಂದಾರ ನೋಡ್ರಿ. ನಮ್ಮ ದೊಡ್ಡಪ್ಪ ಅವ್ರು ಬಂದಾರ ನೋಡ್ರಿ. ಆಮೇಲೆ ನಮ್ಮ ಪೂರ್ಣಿಮಕ್ಕ ಬಂದಾಳ. ಪೂರ್ಣಿಮಕ್ಕ ಅವ್ರ ತವ್ರ ಮನೆ ಇದೆ ಬಾಗಲಕೋಟೆ. ಸೊ ಹಂಗಾಗಿ ಅವ್ರ ಮಮ್ಮಿ ಮನೆಗೆ ಬಂದಿದ್ರು, ಹಾಗಾಗಿ ನಮಗೂ ಭೇಟಿಯಾಗಿ ಹೋಗ್ಬೇಕಂತೇಳಿ ಬಂದಾಳ ಅಕ್ಕ. ಈಗ ನಾವು ವಿದ್ಯಾಗಿರಿ ಕಾಲೇಜ್ ಸರ್ಕಲ್ಗೆ ಹೊಂಟೀವಿ. ನಾನು, ನಮ್ಮ ತಂಗಿ, ಬೇಬಿ, ನಿಕ್ಕು ಎಲ್ಲರೂ ಸೇರಿ ಹೊಂಟೀವಿ ನೋಡ್ರಿ. ಆಮೇಲೆ ನಮ್ಮ ಮಮ್ಮಿ ಬರ್ತಾರೆ ಪೂರ್ಣಿಮಾ ಅಕ್ಕ ಹೋದ್ಮೇಲೆ. ಫಸ್ಟ್ ನಾವು ಹೋದ್ರಾಯ್ತು ಅಂತೇಳಿ ಹೊಂಟೀವಿ. ಸೊ ಬರ್ರಿ ಈಗ ಹೋಗೋಣ ಅಂತ ವಿದ್ಯಾಗಿರಿ ಕಾಲೇಜ್ ಸರ್ಕಲ್. ಆಲ್ರೆಡಿ ನಾನು ರಗಡ್ಸಲ್ಲಿ ಎಲ್ಲ ತೋರ್ಸೀನಿ ವಿದ್ಯಾಗಿರಿ ಎಲ್ಲಾನು ನಿಮ್ಗೆ. ಆದರೂ ಇವತ್ತು ಹೆಂಗಾದರೂ ಬಂದೀನಿ ಅಂಥೇಳಿ ಒಟ್ಟು ಟೈಮೇ ಸಿಗಲಾಗೈತೆ ನೋಡ್ರಿ ನನಗಂತೂ ವಿಡಿಯೋ ಮಾಡೋಕೆ. ಹಂಗೆ ನೋಡ್ರಿ, ನಮಗೆ ಇಲ್ಲಿ ಗೇಟಿಗೆ ಇಳಿಸಿ ಹೋದ ನಮ್ಮ ನಿಕ್ಕು ನಮ್ಮ ತಂಗಿ ಕರ್ಕೊಂಬರಾಕ. ಸೊ ನಾನು ಬೇಬಿ ಇಲ್ಲಿ ರೋಡಿಗೆ ಬಂದು ನಿಂತೀವಿ. ನಮ್ಮ ಮಮ್ಮಿನೂ ಬರೋರ್ದಾರಿ, ಬಟ್ ನಮ್ಮ ಪೂರ್ಣಿಮಕ್ಕ ಬಂದಾಳ ಅಂಥೇಳಿ ಅವ್ರು ಇನ್ನೊಂದು ಸ್ವಲ್ಪ ಲೇಟಾಗಿ ಬರ್ತೀನಿ ಅಂದಾರೆ. ಎಲ್ಲಿ ಹೋಗ್ತೀವಿ ಅಂಥೇಳಿ ವಿಡಿಯೋ ಸ್ಕಿಪ್ ಮಾಡ್ಲಾರ್ದ ನೋಡ್ರಿ.
ಸೊ ಫ್ರೆಂಡ್ಸ್ ನೋಡ್ರಿ, ಈಗ ನಾವು ಫೈನಲಿ ಎಲ್ಲಿಗೆ ಬಂದೀವಿ ಅಂದ್ರೆ ನಮ್ಮ ವಿದ್ಯಾಗಿರಿ ಕಾಲೇಜ್ ಸರ್ಕಲ್ ಒಳಗಿರುವಂಥ TG venture salon ನೋಡ್ರಿ. ನಾವು ಯಾವಾಗೂ ಇಲ್ಲೇ ಬರ್ತೀವಿ. ಇವತ್ತು ಅಷ್ಟೇ ನಮ್ಮ ತಂಗಿದು ಆಮೇಲೆ ನಮ್ಮ ಮಮ್ಮಿದದು ಹೇರ್ ಕಟ್ ಇತ್ತು. ಸೊ ಹಂಗಾಗಿ ಬಂದೀವಿ ನೋಡ್ರಿ. ಬರ್ರಿ ಈಗ TG venture salon ಒಳಗೆ ಹೋಗಿ ಯಾವ ರೀತಿಯಾಗಿ ಎಲ್ಲ ಸರ್ವಿಸ್ ಕೊಡ್ತಾರಾ ಇಲ್ಲಿ ಅಂತ ಹೇಳಿ ಹೇಳ್ತೀನಿ.
ಸೊ ಫ್ರೆಂಡ್ಸ್ ನೋಡ್ರಿ, ಫೈನಲಿ ನಾವು ಬಂದೀವಿ ಇವತ್ತು TG venture ಸಲೂನ್ಗೆ. ಆಲ್ಮೋಸ್ಟ್ ನಾವು ಯಾವಾಗೂ ಇಲ್ಲೇ ಬರ್ತೀವಿ. ಸೊ ಹೇರ್ ಕಟ್ ಇತ್ತು, ಹಾಗಾಗಿ ಬಂದೀವಿ. ಬರ್ರಿ ಒಳಗೆ ಹೋಗೋಣ. ಮಿಶ್ರಾ ಪೇಡ ಅಪೋಸಿಟ್ ಐತೆ ನೋಡ್ರಿ ಇದು ಕಾಲೇಜ್ ಸರ್ಕಲ್ ಒಳಗೆ. ಬಸವೇಶ್ವರ ಇಂಜಿನಿಯರಿಂಗ್ ಕಾಲೇಜಲ್ಲಿ ಕಾಣತ್ತದ ನೋಡ್ರಿ, ಅದ್ರ ಎದುರುಗಡೆನೇ ಇದೈತಿ.
ಸೊ ಈಗ ಒಳಗೆ ಹೋದ ಕೂಡಲೇ ನೋಡ್ರಿ, ನಮ್ಮ ತಂಗಿಗೆ ಹೇರ್ ಕಟ್ ಮಾಡತ್ತಾರ. ಅಕ್ಕಿ long layer hair cut choose ಮಾಡ್ಕೊಂಡಾಳ. ಮತ್ತು ಆಕಿ ಮನೆಯಿಂದ ಹೋಗುವಾಗೆ ವಲ್ ಅನ್ಕೋತ ಹೋಗಿದ್ಲು ಹೇರ್ ಕಟ್ ಮಾಡಿಸ್ಕೊಳಕ. ಈಗರೆ ಉದ್ದು ಬಂದಾವ, ಸೊ ಒಲ್ಲೆ ಒಲ್ಲೆ ಅನ್ನಕತ್ತಿದ್ಲು. ಬಟ್ ಸ್ಪ್ಲಿಟ್ಸ್ ಆಗಿದ್ದು ರೀ ಆಕಿನ ಹೇರ್ಸ್. ಹಾಗಾಗಿ ನಾವೇ ಮಾಡಿಸ್ಕೊಳಣ, ಸ್ವಲ್ಪ ಕಟ್ ಮಾಡಂತ ಹೇಳೋರಿಗೆ, ಭಾಳ ಶಾರ್ಟ್ ಕಟ್ ಮಾಡಂತ ಹೇಳು ಅಂತ ಹೇಳಿದ್ಲು. ಸೊ ಅವ್ರಿಗೆ ಹೇಳತ್ತಿದ್ವಿ. ಆಮೇಲೆ ಅವ್ರಿಗೆ ಕನ್ನಡನೂ ಬರಂಗಿಲ್ಲ ನೋಡ್ರಿ, ಹಿಂದಿ ಒಳಗೆ ಮಾತಾಡ್ತಾರೆ ಅವರು. ಸೊ ಹಾಗಾಗಿ ಹಿಂದಿ ಒಳಗೆ ಎಕ್ಸ್ಪ್ಲೇನ್ ಮಾಡ್ಬೇಕಾಗ್ತದೆ ನಾವು ಏನಂತ ಹೇಳಿ. ಆಕೆ ಹೇಳಿದ್ದಕ್ಕೆ ಅವರು ಓಕೆ ಶಾರ್ಟಾಗಿ ಮಾಡ್ತೀನಿ ಅಂತಂದು ಈಗ ಹೇರ್ ವಾಶ್ ಮಾಡತ್ತಾರ ನೋಡ್ರಿ. ಕಂಪಲ್ಸರಿ ಅವರು ಹೇರ್ ವಾಶ್ ಮಾಡತ್ತಾರ್ರಿ ಅವ್ರ ಕಡೆಯಿಂದ ಫಸ್ಟ್ ಕಟ್ ಮಾಡೋಕ್ಕಿಂತ ಮುಂಚೆ. ಬಟ್ ಅವರು ಹೇರ್ ವಾಶ್ ಮಾಡೋಣ ಫುಲ್ ಸ್ಮೂತ್ ಆಗ್ತಾವೆ ನೋಡ್ರಿ, ಸ್ಮೂತ್ ಆ್ಯಂಡ್ ಶೈನಿಂಗ್ ಆಗ್ತಾವ ಅಂತ ಹೇಳ್ಬೋದು ಹೇರ್ಸ್. ಆಮೇಲೆ ಅವರು ವೆಲ್ಲ ಕಂಪ್ನಿದು ಶಾಂಪೂ ಯೂಸ್ ಮಾಡ್ತಾರಂತ ನೋಡ್ರಿ. ಸೊ ನಾವು ತೊಗೊಂಡೀವಿ ಲಾಸ್ಟ್ ಟೈಮ್ ಹೋದಾಗ ಶಾಂಪೂ, ಆಮೇಲೆ ಕಂಡೀಷ್ನರ್ ತೊಗೊಂಡೀವಿ. ಎರಡು ಸೇರಿ ಒಂದು 2,500 ತನಕ ಬಂದಿತ್ತು ನೋಡ್ರಿ ಅದು ಅಮೌಂಟ್. ಶಾಂಪೂ ಆಮೇಲೆ ಕಂಡೀಷ್ನರ್ ಅದನ್ನು ತೊಗೊಂಡಿದ್ವಿ. ಮಸ್ತ್ ಇರ್ತದೆ ರೀ ಶಾಂಪೂ ಅಂತೂ. ಮತ್ತು ಫುಲ್ಲು ಸ್ಮೂತ್ ಆಗ್ತಾವೆ ಹೇರ್ಸ್ ಅಂತ ಹೇಳ್ಬೋದು. ಸೊ ಅವರು ಅದೇ ಯೂಸ್ ಮಾಡ್ತಾರಂತ. ಈಗ ಹೇರ್ ವಾಶ್ ಮಾಡತ್ತಾರ ನೋಡ್ರಿ, ನೀಟಾಗಿ ಹೇರ್ ವಾಶ್ ಮಾಡಿ ಡ್ರೈ ಮಾಡಿ ಆಮೇಲೆ ಹೇರ್ ಕಟ್ ಮಾಡ್ತಾರೆ. ಇಕ್ಕಿದಾಗ ನಮ್ಮ ತಂಗಿ ನಮ್ಮ ಮಮ್ಮಿನೂ ಮಾಡ್ಸೋರು ಅದಾರಿ. ಸೊ ಅವರು ಇನ್ನೇನು ಬರ್ತಾರೆ ಅವರು, ಇಕ್ಕಿದ ಮುಗಿಗೊಡ್ದ ಅವರು ಬಂದುಬಿಡ್ತಾರೆ. ಬೆಳಗ್ಗೆನೇ ನಾವು ಬುಕ್ ಮಾಡ್ಬೇಕು ನೋಡ್ರಿ, ಕಾಲ್ ಮಾಡಿ ಅವರಿಗೆ ಇಷ್ಟು ಜನ ಬರ್ತೀವಿ ನಾವು ಅಂಥೇಳಿ. ಸೊ ನಾವು ಏನೇ ಮಾಡಿಸ್ಕೊಳ್ತೀರಿ, ಹೇರ್ ಕಟ್ ಆಗಿರ್ಬೋದು, ಆಮೇಲೆ ಫೇಶಿಯಲ್, ಆಮೇಲೆ ಐಬ್ರೋ ಏನೇ ಮಾಡಿಸ್ಕೊಳ್ತಿದ್ರು ನಾವು ಅವ್ರಿಗೆ ಕಾಲ್ ಮಾಡಿ ಬುಕ್ ಮಾಡಬೇಕು. ಸೊ ಹಂಗಾಗಿ ಮಮ್ಮಿ ಬೆಳಗ್ಗೆನೇ ಕಾಲ್ ಮಾಡಿ ಹೇಳಿದ್ರು ಇಷ್ಟು ಜನ ಬರ್ತೀವಿ ಅಂತ. ಸೊ ಈಗ ಬಂದೀವಿ ನೋಡ್ರಿ. ನಮ್ಮ ಪಾಪ ಅಂತೂ ಫುಲ್ ಜಿಗಿದಾಡತ್ ಬಿಟ್ಟಿದ್ದ ಅಲ್ಲೆಲ್ಲ ನೋಡಿ. ಆಮೇಲೆ ಅಲ್ಲಿ ಫಿಶ್ ಇದ್ದು ರೀ. ಸೊ ಅದನ್ನ ನೋಡ್ಕೋತ ಆರಾಮಾಗಿ ಅವನು ಎಂಜಾಯ್ ಮಾಡಕತ್ತಿದ್ದ ಅಂತ ಹೇಳ್ಬೋದು.
ಅದನ್ನ ಹಿಂಗೆ ಹಿಂಗೆ ಮಾಡಿ ಬರ್ತದ. ಸೊಕಸ್.
ಏನು ಹಾಕೊಂಡ ಕೂದ್ಲಿಗೆ?
ಪಪ್ಪ, ಏನು ಮಾಡ್ತಿ? ಏನು ಮಾಡ್ತಿ? ಆ ಕಡೆ ಹೋಗು, ಕೀರ್ತಿ ಕಡೆ ಹೋಗು, ಕೀರ್ತಿ ಕಡೆ ಹೋಗು. ಅಲ್ಲ, ಕೊಡು ಮತ್ತ ಕೊಡು. ನೀ ಅದ್ ನಿಂದ್ರಿ, ಆಕಿ ಕೊಡ್ತಾಳ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಈ ಕಡೆ ಒಳ. ಹಾಗೆ ಮಾಡ್ಲಾ? ಹಾಗ ಬೇಬಿ ಕೊಡು, ಬೇಬಿ ಕೊಡ್ತಾ ನೋಡ ಈಗ. ಹಾಂ, ಕೊಡು ಕೊಡು. ನೀ ಹೆಂಗೆ ಕೊಡ್ತಿ ಕೊಡು ಪಾಪ. ಹ್ಞೂ, ಕೊಡು, ಚಂದ ಕೊಡು, ಚಂದ ಕೊಡು, ಚಂದ. ಹ್ಞೂ, ಚಂದ ಕೊಡು. ಹ್ಞೂ, I love you. ಅತ್ತ ಹೇರ್ ಸ್ಟೈಲ್ ನೋಡ್ರಿ ಹೆಂಗಾಗೈತಿ. ಯಾವ ಕಟ? ಲೇಯರ, ಲಾಂಗ್ ಲೇಯರ್ ಕಟ್ ಆತ್ ನೋಡ್ರಿ, ಚಂದ ಆಗೈತ್ರಿ. ಬಟ್ ಇದು ಹಿಂಗೆ ಉಳಿಯೋದು ಎರಡೇ ದಿವಸ. ಒಂದ್ಸಲ ಹೇರ್ ವಾಶ್ ಮಾಡಿದ್ರೆ ಮುಗೀತು. ಆಕಿನ ಹೇರ್ ಸ್ಟ್ರೇಟ್ ಅದಾವ, ನಡೀತದ್ರಿ. ನಾವು ಮಾಡಿಸ್ಕೊಂಡ್ವಿ ಅಂದ್ರೆ ಒಂದು ಹೇರ್ ವಾಶಿಗೆ ಮುಗೀತು, ಆಮೇಲೆಲ್ಲ ಆ್ಯಸ್ it is. ಇಲ್ಲ, ನಾವು ನೋಡ್ರಿ ಮೊದ್ಲು ಮೊನ್ನೆ ಲಾಸ್ಟ್ ಟೈಮ್ ಇಕ್ಕಿ ನಾನು ಇಬ್ರು ಮಾಡಿಸ್ಕೊಂಡಿದ್ವಿ. ಏನು ಭಾರಿ, ನಾಲ್ಕೈದು ದಿನ ಒಟ್ಟೆ ಹೇರ್ ವಾಶ್ ಮಾಡಿದ್ದಿಲ್ಲ ನಾವು, ಅದೇ ಥರ ಇರ್ತಾವ ಅಂತೇಳಿ. ಆಮೇಲೆ ಮತ್ತೆ ನೋಡ್ರಿ ಹಿಂಗೆ ಹಿಂಗೆ ಆಗ್ಬಿಡ್ತಾವ ಆ್ಯಸ್ it is. ಆ ಕಡೆ ಎಲ್ಲ ಕಸ್ಟಮರ್ಸ್ ಭಾಳ ಅದಾರ ಇಲ್ಲಿ, ಹಂಗಾಗಿ ನಾವು ಇಲ್ಲಿ ಬಂದು ಕೂತೀವಿ. ಪಪ್ಪ ಬಾ. ಮಮ್ಮಿ ಹೇರ್ ಕಟ್ ಮಾಡಿಸ್ಕೊಳತ್ತಾರಿ. ಸೊ ನಾವಿಲ್ಲಿ ಬಂದು ಸೈಡ್ ವೇಟ್ ಮಾಡ್ಕೋತ ಕೂತೀವಿ. ಮಿಶ್ರಾ ಪೇಡ, ಮಿಶ್ರಾ ಪೇಡ ಅಪೋಸಿಟ್ ಐತಿ ನೋಡ್ರಿ, ಅಲ್ಲಿ ಕಾಣ್ಸತೈತ್ಲ ಬಿಗ್ ಮಿಶ್ರಾ. ಸೊ ಅದ್ರ ಅಪೋಸಿಟ್ ಐತಿ ಇದು TG ventures ಅಂತ ಹೇಳಿ. ಹಾಂ, I love you. ನಡಿ ನಡಿ, ಅಲ್ಲಿ ಮಾಮ ಬಂದ. ಈಗ ನಮ್ಮ ಮಮ್ಮಿ ಇನ್ನ ಅಲ್ಲೇ ಒಳಗದಾರಿ. ಸೊ ನಾವು ಎಲ್ಲರೂ ಕೆಳಗಡೆ ಪಾನಿಪುರಿ ಸೆಂಟರ್ ಐತಿ, ಸೊ ಅಲ್ಲಿ ಹೊಂಟೀವಿ. ನಮ್ಮ ತಮ್ಮ ಬಂದಾನ, ನಿಕ್ಕು ಎಲ್ಲರೂ ಬಂದಾರ. ಸೊ ಹಂಗಾಗಿ ಈಗ ಪಾನಿಪುರಿ ತಿನ್ನಾಕ ಹೊಂಟೀವಿ. ಸೊ ಈಗ ಪಾನಿಪುರಿ ತಿನ್ಬೇಕಂತ ಹೊಂಟೀವಿ. ಚಾಟ್ಸ್ ಯಾವಾಗೂ ಬಂದಾಗ ತಿಂದೇ ಹೋಗ್ತೀವಿ. ನಮ್ಮ ತಮ್ಮ ಬಂದಾನ್ರಿ, ಹಂಗಾಗಿ ಅವನ ಜೊತೆ ನಾವು ಹೊಂಟೀವಿ. ಸದ್ಯಕ್ಕೆ ಫೋನ್ ಹಚ್ಚಿದ್ದ ಬಾ ಕೆಳಗತ್ತ. ಬರ್ರಿ ಈಗ. ಶ್ರೀನಾಗಿಲ್ಲೋ ಪಾನಿಪುರಿ ಇಲ್ಲೋ ಇಲ್ಲೋ.
ಎಷ್ಟಿತಿ ಎಷ್ಟಿತಿ?
ಎಷ್ಟು
ಒನ್ ಬಂದ ನೋಡ್ರಿ ಇಲ್ಲಿ. ಸೊ ಇದ್ರ ಕೆಳಗೆ ಐತಿ ಇಲ್ಲಿ ಪಾನಿಪುರಿ ಸೆಂಟರ್. ಸೊ ಬರ್ರಿ ಹೋಗೋಣ. ಚಿನ್ನು, ಏನು ಬೇಕು ನಿಂಗೆ? ಏನು ಬೇಕಪ್ಪ? ಈಗ ಪಾನಿಪುರಿ ತಿನ್ನಾಕ ಬಂದೀವಿ. ನಾನು ನನ್ನ ಫೇವ್ರೇಟ್ ಪಾವ್ ಭಾಜಿ ಆರ್ಡರ್ ಮಾಡೀನಿ. ಆಕೆ ಶೇವ್ ಭಾಜಿ ಮತ್ತು ಉಳ್ಕಿದವರೆಲ್ಲರೂ ಪಾವ್ ಭಾಜಿನೇ ತರ್ಸಾತೀವಿ. ಇವನಿಗೆ ಹಾಂ ಶೇವ್ ಪುರಿ ರೀ, ಇವನಿಗರೆ ಬರೀ ಖಾಲಿ ಪುರಿ, ಸುಕ್ಕ ಪುರಿ ರೀ. ಸೊ ಪಾಪ, ನೀ ಏನು ಹೇಳಿ, ನಿಂಗೇನು ಬೇಕಂದಿ? ಪಾಪಿ ಎಲ್ಲ ಪೂರಿ. ಬತ್ ನೋಡು, ಇವ ಖಾಲಿ ಪುರಿನೇ ತಿತ್ತಾನ್ರಿ ಯಾವಾಗ.
ಸ್ಮೂತ್ ಮಾಡ್ಬೇಕಲ್ಲ.
ಲೇಯರ್ ಕಟ್ ಬರೀ ಸೆಟ್ಟಿಂಗ್
ಹಾ, ನಮ್ಮ ಹಿಂಗ್ ಮಾಡಾಕ 2-3 ಸಾವಿರ ರೂಪಾಯಿ.
ಹಾಂ, ನೋಡ್ರಿ, ನಮ್ಮ ಪಾವ್ ಭಾಜಿ ಬಂತು. ಮೂರು ಜನದ ಪಾವ್ ಭಾಜಿ. ಇವ ನೀ ಏನ್ ತರ್ಸಿ? ಈಕಿ ಅಂತರೂ ಶೇವ್ ಪುರಿ. ಬರ್ರಿ, ಈಗ ಪಾವ್ ಭಾಜಿ ತಿನ್ನೋನು. ಮಸ್ತ್ ಇರ್ತದೆ ಟೇಸ್ಟ್. ಪಾಪ, ನೀ ತಿತ್ತಿ ತಿತ್ತಿ ಏನು ತಿತ್ತಿ? ನೋಡ್ರಿ, ಇವರು ಸೇವ್ ಪುರಿ, ಇವ ಕಚೋರಿ ಆರ್ಡರ್ ಮಾಡ್ಯಾನ. ನಿನ್ನ ಫೇವ್ರೇಟ್ ಇದು ಮಸಾಲೆ ಪುರಿನ. ಕಚೋರಿ ಹೇಳಿದ, ಬಟ್ ಕಚೋರಿ ಇಲ್ಲ ಅಂತ. ಬರ್ರಿ ತಿನ್ನು.
ಈಗ ವಿದ್ಯಾಗಿರಿ ಕಾಲೇಜ್ ಸರ್ಕಲ್ ಕಡೆ ಅಲ್ಲಿ ಕಾಫಿ ಕುಡಿಬೇಕಂತ ಹೊಂಟೀವಿ ನೋಡ್ರಿ ಎಲ್ಲರೂ. ಫುಡ್ ಕೋರ್ಟ್ ಒಳಗೆ ಬ್ರೌನಿ ಮಸ್ತ್ ಸಿಗ್ತದ್ರಿ, ಬಟ್ ಈ ಸಲ ಬೇರೆ ಕಡೆ ತಿಂದ್ವಿ. ನಮ್ಮ ವಿದ್ಯಾಗಿರಿ ಕಾಲೇಜ್ ಸರ್ಕಲ್ ನೋಡ್ರಿ, ಇದು ಎಷ್ಟು ಫುಲ್ ಮಸ್ತ್ ಜಗ್ಮಗ್ ಅಂತದ್. ರಾತ್ರಿ ಅಂತೂ ಎಲ್ಲ ಈ ಥರ ಫುಲ್ ಉಲುವ್ ಇರ್ತದ, ಅಷ್ಟು ಜನ ಇರ್ತಾರೆ ಎಲ್ಲರೂ. ಈಗ ಅಲ್ಲಿ ಕಾಫಿ ಕುಡಿನ ಅಂದಾರ, ಸೊ ಕಾಫಿ ಕುಡಿಯಕ್ಕೆ ಹೊಂಟೀವಿ. ಎಷ್ಟೊತ್ತನ ಚಾಟ್ಸ್ ತಿಂದ್ವಿ ನೋಡ್ರಿ. ಇಲ್ಲಿ ಎಲ್ಲಿ ಬೇಕಲ್ಲಿ ಚಾಟ್ಸ್ ಅಂಗಡಿನೇ ಇದಾವೆ ಎಲ್ಲ ಕಡೆ. ಇಲ್ಲಿ ನೋಡ್ರಿ, ಈಗ ನಮ್ಮೂರ ಚಹಾ ಕುಡಿಯಕ್ಕೆ ಹೊಂಟೀವಿ. ಸೊ ಆಲ್ರೆಡಿ ಹೋಗಿ ನಿಂತಾರ ನಮ್ಮ ತಮ್ಮ ಅದು. ಬರ್ರಿ, ನಮ್ಮೂರ ಬಾಗಲಕೋಟೆ ಚಹಾ ಕುಡಿಯೋಣ ಅಂತ. ಸೊ ಹೆಸರು ಎಷ್ಟು ಚಂದ ಇಟ್ಟಾರ ನೋಡ್ರಿ, ನಮ್ಮೂರ ಚಹಾ. ಇದು ಕಾಲೇಜ್ ಸರ್ಕಲ್ ನೋಡ್ರಿ, ಮೇನ್ ಸರ್ಕಲ್. ಸೊ ಇದ್ರ ಬಾಜುನೇ ಐತಿ ಇದು ನಮ್ಮೂರ ಚಹಾ ಅಂತೇಳಿ. ಟೇಸ್ಟ್ ಭಾರಿ ಇರ್ತದಂತ. ಸೊ ಬರ್ರಿ, ನಾವು ಟೇಸ್ಟ್ ಮಾಡೋಣ ಈಗ ಹೋಗಿ. ಓ ಓ.
ನಮಗಿರಿ.
ಕಾಫಿ ಅಂಡ್ ಚಾ, ಕಾಫಿ ಅಂಡ್ ಚಾ ಐತಿ. ಕಾಫಿ ನೋಡ್ರಿ.
ಚಾಂಚು.
ಸ್ವಲ್ಪ ಹಿಡ್ಕೋಕಿರ್ತಿ ಹಿಂಗ. ಚೇರ್ಸ್ ಮಾಡ್ರಿ ಎಲ್ಲರೂ. ಕುಡೀರಿ ಎಲ್ಲರೂ ಬಿಸಿ ಬಿಸಿ ಕಾಫಿ.
ನೀನು ಕುಡಿತಿ?
ಕಾಫಿ ತಪ್ಪು, ಚಾಯ್ ಇಲ್ಲದು. ಬರ್ರಿ, ಈಗ ಕಾಫಿ ಕುಡಿಯೋಣ ಅಂತ ಹೋಗೋ ಮುಂದೆ.
ಹೆಂಗೈತ್ ಕಾಫಿ?
ಮಸ್ತ್. ನಮ್ಮೂರ ಕಾಫಿ ಕುಡಿಯತ್ತೀವಿ ನೋಡ್ರಿ, ನಮ್ಮೂರ ಕಾಫಿ ಕುಡಿಯತ್ತೀವಿ. ಕಾಫಿ ಕುಡಿದ್ವಿ, ಹೊಂಟಿವಿ ನೋಡ್ರಿ ಮನೆಗೆ. ನಿಕ್ಕು ಬರಾತನ ಬಿಡಾಕ, ಇವ್ರು ಇಲ್ಲೇ ಕುಡಾತಾರ. ಈಗ ನಮ್ಮ ತಮ್ಮನ ಜೊತೆ ಬರ್ತಾರ. ಬರ್ರಿ, ಈಗ ಮನೆಗೆ ಹೋಗೋಣ ಅಂತ.
ಅರ್ಧ ಲೀಟರ್ ಹಾಲು.
ನಿಕ್ಕೋ ಸಮ ಹಾಲು ತಗೊಂಡ್ಬಿಟ್ರೆ ಬರ.
ಅಲ್ಲಿ ಹೋಗ್ಯಾರ ಬ್ರೆಡ್.
ತೋತಿರ್ಬೇಕಳ. ಪಪ್ಪ, ನೀ ಮಾಮನ್ ಗಾಡಿ ಮೇ ಬರ. ಬಾಯ್ ಬಾಯ್ ಬಾಯ್. ಮಾಮನ್ ಗಾಡಿ ಮೇ, ಮಾಮನ್ ಗಾಡಿ ಮೇ ಬಾ ನೀ. ಆ ಗಾಡಿ ಮೇ ಬಾ. ಬುಲೆಟ್ನೇ ಬರ್ರಿ ನೀವು, ಬುಲೆಟ್ ಮ್ಯಾಗ. ಬಾಯ್ ಬೋಂಡ, ಬಾಯ್.
A few moments later.
ಬಂದೆ ನೋಡ್ರಿ ಈಗ ಮನೆಗೆ. ನನಗೆ ಬೇಬಿ ಗಳಿಸಿ ಹೋದ, ಈಗ ಕೀರ್ತಿ ಕರ್ಕೊಂಬರಕ್ಕೆ ಹೋಗ್ಯಾನ.
ಯಾಕೆ ಲೇಟ್ ಮಾಡಿರಪ್ಪ?
ನಮ್ಮ ಅಂಕಲ್ ನೋಡ್ರಿ ಇಲ್ಲಿ ಬ್ಯಾಸರ ಆಗೈತೆ ಪಾಪ. ಟಿವಿ ರಿಮೋಟ್ ಸಿಗ್ಲಿಲ್ರಿ.
ಎಲ್ಲಿ ಸಿಗ್ತದ?
ಅವ ಶೆಲ್ ಹೋಗದಾನ ನೋಡ್ರಿ ನನ್ನ ಮಗ. ಶೆಲ್ ಕಳೆದ್ ಬಿಟ್ಟಾನ, ಸಿಗಲ್ಲ.
ಸಿಕ್ಕಿತ್ತಲ್ಲ.
ಒಂದೇ ಐತ್ರಿ ಅದು. ಸ್ವಲ್ಪ ಹಿಡಿ.
ಹ್ಞೂ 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 ಬೀಗ್ರಿ ಬಾಳ್ಕೊಂಡ್ ಬಂದ್ರ ಇಬ್ರು.
ಗಾಡಿ ಮ್ಯಾಗ ಬಿಟ್ಟು ಹೋದಾರಿ.
ಯಾರ?
ಇವ್ರು ನಮ್ಮ ದೊಡ್ಡಪ್ಪ ನೋಡ್ರಿ, ಫಸ್ಟ್ನೇ ದೊಡ್ಡಪ್ಪ, ನಮ್ಮ ಪಪ್ಪಾರ ಫಸ್ಟ್ನೇ ಅಣ್ಣ ಇವ್ರು. ನಿನ್ನೆ ಬಂದಾರ ಊರಿಂದ. ನಾಲ್ಕು ಜನ ಅಣ್ಣ ತಮ್ಮರಿ ನಮ್ಮ ಪಪ್ಪಾಗ, ಇಬ್ರು ಧಾರವಾಡ ಒಳಗೆ ಇರ್ತಾರ. ಇವರು ಫಸ್ಟ್ನೇದವ್ರು ನೋಡ್ರಿ. ಹೊಸದಾಗಿ ವಿವರ್ಸಿಗೆ ಗೊತ್ತಿರಲ್ಲ, ಸೊ ಅದಕ್ಕೆ ಹೇಳತ್ತೀನಿ. ನಿನ್ನೆ ಬಂದಾರ ಊರಿಂದ.
ಆ ಕಡೆ ಎಲ್ಲ ತಕೊಂಬಂದೇನ ಇಡೀ.
ಎಲ್ರಿ? ಹ್ಮ್.
ಏ, ಯಾರು ಯಾರು?
ಓಯ್ ಮಮ್ಮಿ.
ಏ, ಯಾರ? ಎಲ್ಲೇನವ?
ಓಯ್ ಮಮ್ಮಿ.
ಯಾರ? ಯಪ್ಪ, ಎಲ್ಲಿ ಹೋಗಿದ್ದೆವು?
ಎಲ್ಲೋಗಿದ್ದೆ? ಯಾರ ಜೊತೆ ಬಂದೀನಿ?
ಹಾ?
ಹಾ.
ಯಾರು ಕೂಡ ಬಂದೀನಿ?
ಬಂದ್
ಮದ್ವಿ.
ಶಲ್ ಅಲ್ಲದು, ಹಲ್ಲ ಹಲ್ಲ.
ಏ, ಹಾಲು ಎಲ್ಲಿ ಅದ ನಿಂದು? ಹಾಲು ತೋರ್ಸ. ಹಾಲು ಹಾಲು ಎಲ್ಲಿ ಐತಿ ನಿಂದು?
ತಾಚಿ ತಂದಿಲ್ಲ, ತಾಚಿ ತಂದಿಲ್ಲ, ತಾಚಿ ತಂದಿಲ್ಲ.
ಹಾ?
ಎಲ್ಲಿ ಯಾರು ತಂದಾರ?
ಯಾರು ತಂದಾರ ನೋಡಿ ಎಲ್ಲ.
ಇಸ್ಕೋ ಹೋಗ್ ಮತ್ತ. ಯಾರು ತಂದಾರ? ಮಾಮ ತಂದ ನೋಡು, ತಂದ ನೋಡು ಮಾಮ.
ಏ, ಮಾವ ತಂದ ನೋಡು.
ಸೊ ನೋಡ್ರಿ, ಈಗ ಬಂದ್ವಿ ಮನೆಗೆ. ಪಾನಿಪುರಿ ಅದು ಇದು ತಿನ್ಕೊಂಡು ಬಂದ್ವಿ. ಈಗ ನೆಕ್ಸ್ಟ್ ಇನ್ನೂ ಸ್ವಲ್ಪ ಹೊತ್ತು ಲೇಟಾಗಿ ಊಟ ಮಾಡ್ತೀವಿ. ಸುಮ್ಮ ಲೈಟಾಗಿ ಒಂದಿಷ್ಟು ಮಮ್ಮಿ ಮಸಾಲೆ ರೈಸ್ ಮಾಡತ್ತಾಳ, ಆಮೇಲೆ ಊಟ ಮಾಡ್ತೀವಿ. ನೋಡ್ರಿ, ಹೇರ್ ಕಟ್ ಲೆಂತ್ ಅಷ್ಟೇ. ಆಕಿ ಮೊದಲೇ ಒಲ್ ಒಲ್ ಅನ್ಕೋತ ಹೋಗಿದ್ದಳ್ರಿ. ಫಸ್ಟ್ ಒಲ್ ಅನ್ಕೋತ ಹೋಗಿದ್ಲು. ನಾವೇ ಸ್ವಲ್ಪ ಮಾಡ್ತಾರ ಅಂತ ಹೇಳಾನ ಓಕೆ ಅಂದ್ಲು. ಯಾವ್ದು ಮಾಡ್ಸಿಯಲ್ಲ? ಲೇಯರ್ಲ, ಲಾಂಗ್ ಲೇಯರ್ ಹೇರ್ ಕಟ್ ಮಾಡ್ಸಾಳ. ಚಂದ ಆಗೈತ್ರಿ. ಸೊ ಆಕಿಗೆ ಸೂಟ್ ಆಗೈತಿ.
ಸೊ ಇಷ್ಟ ಆಯಿತು, ವಾಪಸ್ ಬಂದೀವಿ ನೋಡ್ರಿ. ನಮ್ಮ ಮಮ್ಮಿ ಆಮೇಲೆ ನಮ್ಮ ತಂಗಿ ಇಬ್ಬರೇ haircut ಮಾಡ್ಕೊಂಡ್ರು, ನಾವೇನು ಮಾಡ್ಕೊಳ್ಳಿಲ್ಲ. ಲಾಸ್ಟ್ ಟೈಮ್ ಮಾಡ್ಕೊಂಡಿದ್ದೆ ನಾನು. ಸೊ ಮತ್ತೆ ಈಗ ಒಂದು ಸ್ವಲ್ಪ ಲೆಂತ್ ಉದ್ದಾಗ್ಯಾವ.
ಈಗ ಮತ್ತೆ 2 ವರ್ಷ ಆದ್ ಮಾಡ್ಸ್ಕೊಂಡಿದ್ದಿಲ್ಲ.
ಮತ್ತು ಆಕಿ ಮಾಡಿಸ್ಕೊಂಡಿದ್ದಿಲ್ಲ, ಅದಕ್ಕೆ ಮಾಡ್ಕೊಂಡಿಲ್ಲ ನೋಡ್ರಿ. ಚಂದಾಗೈತಿ. ನೀವು ಬಾಗಲಕೋಟದವ್ರು ಯಾರೇ ಇದ್ರೆ ಹೋಗ್ರಿ TG ವೆಂಚರ್ಸ್ಗೆ. ಸರ್ವಿಸ್ ಭಾಳ ಚಲೋ ಐತ್ರಿ. ಮತ್ತು ಅವರು ಅಷ್ಟೇ ಫುಲ್ ಫ್ರೆಂಡ್ಲಿ ಆಗಿರ್ತಾರೆ, ಫುಲ್ ಸ್ಮೂತಾಗಿ ಮಾತಾಡ್ತಾರೆ. ಹೋಗ್ರಿ ನೀವು ಯಾರಾದರೂ ಇಲ್ಲಿಯವ್ರು ಇದ್ರೆ ಅಂದ್ರೆ ಬಾಗಲಕೋಟದವರು. ಈಗ ನೋಡ್ರಿ ಆಯ್ತು, ಊಟ ಮಾಡಿ ಮಲ್ಕೋತೀವಿ. ನಾಳೆ ಮತ್ತು ಮಮ್ಮಿ ಕ್ವಾರ್ಟರ್ಸ್ ಚೇಂಜ್ ಮಾಡತ್ತಾರೆ, ಈ ಮನೆಯಿಂದ ಇನ್ನೊಂದು ಮನೆಗೆ ಶಿಫ್ಟ್ ಆಗೋದೈತಿ. ಸೊ ನಾಳೆ ಅಲ್ಲ, ನಾಳೆ ಹಾಲುಕ್ಸು ಪ್ರೋಗ್ರಾಮ್ ಐತ್ರಿ ಬರೀ. ನಾಳೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಈ ವಿಡಿಯೋ ಇಲ್ಲೇ ಏನು ಮಾಡ್ತೀನಿ, ನಾಳೆ ಮತ್ತೆ ಬೇರೆ ವಿಡಿಯೋನ ಶೇರ್ ಮಾಡ್ಕೋತೀನಿ. ಆಫ್ಟರ್ ಲಾಂಗ್ ಟೈಮ್ ಮತ್ತು ಯಾವುದೂ ವ್ಲಾಗ್ ಹಾಕಿದ್ದಿಲ್ಲತ್ತ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡಿದೆ ನೋಡ್ರಿ, ಹೆಂಗೂ ಬಂದೀನಿ ಅಂತೇಳಿ. ಇವತ್ತಿನ ವಿಡಿಯೋ ಹೆಂಗೆ ಅನ್ನಿಸ್ತು ಅನ್ನೋದನ್ನ ಹೇಳ್ರಿ. ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹೊರಗೆ ಫುಲ್ ಗದ್ದಲೈತಿ, ಹಂಗಾಗಿ ಒಳಗೆ ಬಂದು ವಿಡಿಯೋ ಎಂಡ್ ಮಾಡತ್ತೀನಿ ನೋಡ್ರಿ. ಸಿಗ್ತೀನಿ ರೀ ಆದಷ್ಟು ಜಲ್ದಿ ಇನ್ನೂ ಒಳ್ಳೊಳ್ಳೆ ಹೊಸ ವಿಡಿಯೋ ಜೊತೆ. ಅಲ್ಲಿ ತನಕ ಕಾಯ್ತಾ ಇರಿ friends. Thank you for watching. Bye bye.